ಗುರುಗಳ ಅಪಮಾನ ಮಾಡೋ ನಿಲ್ಲಿಸಿ ಅಂತ ಹೇಳಿದಾಗ ಅದನ್ನು ಪ್ರಾರಂಭದಲ್ಲಿ ನಿಲ್ಲಿಸೋ ಕೆಲಸವನ್ನು ಮಾಡಲಿಲ್ಲ ಯಾರೂ ಅದರ ಬಗ್ಗೆ ಹೌದು ಇದು ಸಮಾಜಕ್ಕೆ ಗುರುಗಳಿಗೆ ಮಾಡಿದ ಅಪಮಾನ ಅನ್ಯಾಯ ಅಂತ ಹೇಳಲಿಲ್ಲ ಬದಲಾಗಿ ಮತ್ತೆ ಸಮರ್ಥನೆ ಮಾಡಲಿಕ್ಕೆ ಹೊರಟ ಸಮಾಜದ ಎಲ್ಲ ವಿರೋಧದ ಮಧ್ಯದಲ್ಲಿ ಆ ರೋಹಿತ್ ಚಕ್ರತೀರ್ಥನನ್ನು ವೇಣೂರು ದೇವಸ್ಥಾನದ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶದಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷನಾಗಿದ್ದಂತಹ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಜನ ನೇತೃತ್ವದಲ್ಲಿ ಅಲ್ಲಿ ಕರ್ಕೊಂಡು ಬರ್ತಾರೆ ಅವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನ ಮಾಡಿದ್ದು ಮಾತ್ರ ಅಲ್ಲ ಅಪಮಾನ ಮಾಡಿದ್ದ ವ್ಯಕ್ತಿಯನ್ನು ಸನ್ಮಾನ ಮಾಡುವಂತ ಮಾಡ್ತಾರೆ ಸಮಾಜ ಎಲ್ಲಿ ತಮ್ಮನ್ನು ಕೈ ಬಿಟ್ಟು ಹೋಗ್ತದೆ ಅನ್ನುವಂತಹ ಯೋಚನೆ ಬಂದಾಗ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ನೆನಪಾಗ್ತದೆ ಮುಸಲ್ಮಾನರು ಆದ್ರೂ ಆಗಬಹುದು ಬಿಲ್ಲವರು ಅಲ್ಲ ಅಂತ ಹೇಳಿದಂತಹ ವ್ಯಕ್ತಿ ಇವತ್ತಿಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿದ್ದಾರೆ ಯಾವ ನೈತಿಕ ಬ್ರಹ್ಮಶ್ರೀ ನಾರಾಯಣ ಗುರುಗಳಿದ್ದಾಗಲಿ ಅಥವಾ ಕೋಟಿ ಚನ್ನರಿದ್ದಾಗಲಿ ಫೋಟೋಗಳನ್ನು ನಿಮ್ಮ ರಾಜಕೀಯ ಲಾಭಕ್ಕೆ ಈ ಸಮಾಜವನ್ನು ದಾರಿ ತಪ್ಪಿಸಲಿಕ್ಕೆ ನೀವು ಉಪಯೋಗ ಮಾಡ್ತಾ ಇದ್ರಿ ಅವತ್ತು ಕೋಟಿ ಚೆನ್ನರಿಗೆ ಗೌರವ ಕೊಡ್ಲಿಕ್ಕೆ ಗೊತ್ತಿಲ್ಲದಿದ್ದವರು ಅವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವರ ಹೆಸರು ನೀಡುವಂತಹ ಅವಕಾಶ ಇದ್ದಾಗ ಅದನ್ನು ಮಾಡದಿದ್ದವರು ಯಾವುದು ಮರ್ತಿಲ್ಲ ನಾವು ಬಹುಶಃ ನಾಳೆ ದಿವಸ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆ ಭಾವಚಿತ್ರಕ್ಕೆ ಹಾರಾರ್ಪಣೆ ಮಾಡುವ ಮುಖಾಂತರ ಏನು ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ ಎರಡು ವರ್ಷದ ಹಿಂದೆ ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇರಳ ಸರ್ಕಾರ ಕಳಿಸಿಕೊಟ್ಟಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಅವತ್ತು ಗಣರಾಜ್ಯೋತ್ಸವ ಪೇರೇಡ್ನಲ್ಲಿ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ರೆ ಅದು ಬಹಳ ದೊಡ್ಡ ಗೌರವಾರ್ಪಣೆ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಆಗ್ತಾ ಇತ್ತು ಆದ್ರೆ ಅವತ್ತು ಅವಕಾಶ ನಿರಾಕರಣೆ ಆದಾಗ ಇಲ್ಲಿಂದ ಸಮಾಜ ಪ್ರತಿಭಟನೆ ಮಾಡಿದಾಗ ಸ್ತಬ್ಧ ಚಿತ್ರದ ಅಳತೆ ಸರಿ ಇಲ್ಲ ಅಂತ ಹೇಳಿಕೊಂಡು ಮೊತ್ತ ಮೊದಲಿಗೆ ಬಂದಿರುವಂತದ್ದು ಯಾವ ಅಳತೆ ಉದ್ದವೋ ಅಗಲವೋ ಎತ್ತರವೋ ಯಾವುದು ಅಂತ ಹೇಳಿಕೊಂಡು ಸರಿಯಾಗಿ ಹೇಳಿ ಅಂತ ಹೇಳಿದಾಗ ಅದು ಯಾವುದ್ರ ಯಾವ ಅಳತೆಯಲ್ಲಿ ಬೇಕಿತ್ತು ಅಂತ ಹೇಳಿಕೊಂಡು ಯಾರು ಹೇಳಲಿಕ್ಕೆ ಸಾಧ್ಯ ಯಾಕಂತ ಹೇಳಿದ್ರೆ ಅದು ಸತ್ಯವೂ ಆಗಿರಲಿಲ್ಲ ಮತ್ತೆ ದಾರಿ ತಪ್ಪಿಸುವ ಪ್ರಯತ್ನ ಆಯ್ತು ನಾಲ್ಕು ವರ್ಷಗಳಿಗೊಂದ್ಸರಿ ಸ್ತಬ್ಧ ಚಿತ್ರವೊಂದು ರಾಜ್ಯಕ್ಕೆ ಅವಕಾಶ ಅಂತ ಹೇಳಿದ್ರು ನಮ್ಮ ರಾಜ್ಯದಿಂದ ಪ್ರತಿ ವರ್ಷ ಹೋದಂತಹ ಸ್ತಬ್ಧ ಚಿತ್ರಗಳ ಹೆಸರನ್ನು ಯಾವ ಇದರಲ್ಲಿ ಸ್ತಬ್ಧ ಚಿತ್ರ ಹೋಯಿತು ಅಂತ ಹೇಳಿ ಅಲ್ಲಿ ಅದನ್ನು ಮಾಧ್ಯಮದ ಮುಂದೆ ಇಟ್ಟಾಗ ಅವತ್ತು ಮತ್ತೆ ಆ ಮಾತುಗಳು ನಿಂತಿತ್ತು ಮತ್ತೆ ಕೇರಳ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತಹ ಪ್ರಯತ್ನಗಳು ನಡೆಯಿತು ನಾವು ಅವತ್ತು ಹೇಳಿದ್ವಿ ನಿಮ್ಮ ರಾಜಕೀಯ ದ್ವೇಷಗಳಿದ್ರೆ ಎರಡು ಸರ್ಕಾರಗಳ ರಾಜಕೀಯ ದ್ವೇಷ ಇದ್ರೆ ಅದು ನಮಗೆ ಸಂಬಂಧ ಇಲ್ಲ ನಮಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರದಲ್ಲಿ ಪ್ರದರ್ಶನ ಆಗಬೇಕಾಗಿದ್ದದ್ದು ನಾವು ಯಾವುದೇ ರಾಜಕೀಯ ಮಾಡ್ಲಿಕ್ಕೆ ಕೊರಟದಲ್ಲ ನಮ್ಮ ಗುರುಗಳಿಗೆ ಗೌರವ ಸಿಗಬೇಕಿತ್ತು ಅಂತ ಹೇಳಿಕೊಂಡು ಆದರೆ ಕೊನೆಯ ಕ್ಷಣದ ತನಕ ಕೂಡ ಯಾವ ಸ್ಥಳೀಯ ಭಾಜಪ ನಾಯಕರು ಅವತ್ತು ಪತ್ರಿಕಾಗೋಷ್ಠಿ ನಡೆಸಿಕೊಂಡು ಅದು ಕೋಟ ಶ್ರೀನಿವಾಸ ಪೂಜಾರಿ ಅವರು ಇರ್ಬಹುದು ಸುನಿಲ್ ಕುಮಾರ್ ಅವರು ಇರ್ಬಹುದು ಅವತ್ತಿನ ಜಿಲ್ಲಾಧ್ಯಕ್ಷ ಸುದರ್ಶನ್ ಅವರು ಇರ್ಬಹುದು ಎಲ್ಲರೂ ಮಾತನಾಡಿದ್ರು ಬರುವ ವರ್ಷ ನಮ್ಮ ಸರ್ಕಾರದಿಂದ ಇಲ್ಲೇ ಕಳಿಸಿಕೊಡ್ತೇವೆ ಅನ್ನುವಂಥ ಮಾತು ಇಲ್ಲಿನೊಬ್ಬ ನಾಯಕರದ್ದು ಬಂತು ಈಸರವರಿಗೆ ಪತ್ರಿಕಾಗೋಷ್ಠಿ ಯಾವುದನ್ನು ಮಾಡಬಾರ ಸಭೆಯಲ್ಲಿ ಮಾತನಾಡಬಾರದು ಅಂತ ಹೇಳಿದ್ದಾರೆ ಅಂತ ಹೇಳಿಕೊಂಡು ನಮಗೆ ಮಾತುಗಳು ಬಂತೆ ಇಲ್ಲಿ ಒಂದು ಕೆಲವು ದಿವಸದ ಅವ್ರದ್ದು ಮಾತುಗಳು ಎಲ್ಲಿ ಕೂಡ ಬರ್ತಾ ಇಲ್ಲ ಅವರು ಬರುವ ವರ್ಷ ನಾವೇ ಮಾಡಿ ಕಳಿಸ್ತೀವಿ ಅನ್ನೋ ಮಾತನ್ನು ಹೇಳಿದರು ಅದರದ್ದು ಯಾವುದೂ ಆಗಲಿಲ್ಲ ಅವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನ ಆದಾಗ ಸಮಾಜದ ವಿರುದ್ಧ ಸ್ವರ ಎತ್ತಿಕೊಂಡು ಒಂದು ಸ್ತಬ್ಧ ಚಿತ್ರ ಜಾಗದಲ್ಲಿ ನೂರು ಸ್ತಬ್ಧ ಚಿತ್ರ ಮಾಡಿಕೊಂಡು ನಾವು ರಸ್ತೆಗಿಳಿಸ್ತೇವೆ ಅಂತ ಹೇಳಿಕೊಂಡು ಹೇಳಿಕೊಂಡು ಸಮಾಜ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಿಕ್ಕಮಗಳೂರಿಂದ ಕೂಡಿ ಸ್ತಬ್ಧ ಚಿತ್ರಗಳು ಬಂದಾಗ ಅದರ ಜೊತೆಯಲ್ಲಿ ಕೂಡ ಹೆಜ್ಜೆ ಹಾಕಿ ಯಾರೂ ಹೆಜ್ಜೆ ಹಾಕಲಿಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಆ ನಂತರ ಬಂದಿರುವಂಥದ್ದು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹತ್ತನೇ ತರಗತಿಯ ಪಠ್ಯ ಪುಸ್ತಕದಿಂದ ಸಮಾಜ ಸುಧಾರಕರು ಅನ್ನುವಂತಹ ಶೀರ್ಷಿಕೆಯಲ್ಲಿ ಬರುವಂತಹ ಬೇರೆ ಬೇರೆ ಸಮಾಜ ಸುಧಾರಕರ ಏನು ಪಾಠಗಳಿತ್ತು ಇದ್ದದ್ದು ಒಂದೇ ಪುಟ ಅದಕ್ಕಿಂತ ಹೆಚ್ಚಿರಲಿಲ್ಲ ಅದನ್ನು ಸಮಾಜ ವಿಜ್ಞಾನದಿಂದ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ತೆಗೆಯುವಂತ ಕೆಲಸವನ್ನು ಮಾಡಿದ್ರು ಅದಕ್ಕೆ ಮತ್ತೆ ಸಮಾಜ ಪ್ರತಿಭಟನೆ ಮಾಡಿದಾಗ ಅದು ಏಳನೇ ತರಗತಿಯಲ್ಲಿ ಉಂಟು ಎರಡೆರಡು ಕಡೆ ಅಂತ ಹೇಳಿದ್ರು ಮೊದ್ಲು ತೆಗೀಲೇ ಇಲ್ಲ ಅಂತ ಹೇಳಿದ್ರು ಒಂದಷ್ಟು ದಿವಸ ಅದರ ಸಂಬಂಧಪಟ್ಟಂತಹ ವೆಬ್ಸೈಟ್ ಅನ್ನೇ ಬ್ಲಾಕ್ ಮಾಡಿಟ್ರು ಯಾರಿಗೂ ಸಿಗದ ಹಾಗೆ ಅನಂತರ ಏಳನೇ ತರಗತಿಯಲ್ಲಿ ಅದಕ್ಕೆ ಇದರಲ್ಲಿ ಇರಲಿಲ್ಲ ಅಂತ ಹೇಳಿದ್ರು ಕನ್ನಡದಲ್ಲಿ ತಂದರು ಕನ್ನಡ ಹತ್ಯೆ ತರಗದೆ ಕನ್ನಡ ಇದರಲ್ಲಿದೆ ಅಂತ ಹೇಳಿಕೊಂಡು ಕನ್ನಡ ಕೇವಲ ಒಂದು ಮೂವತ್ತು ನಲವತ್ತು ಶೇಕಡ ಮಾತ್ರ ಜನರು ಓದುವಂಥದ್ದು ಒಂದಷ್ಟು ಜನ ಸಂಸ್ಕೃತಕ್ಕೆ ಹೋಗ್ತಾರೆ ಒಂದಷ್ಟು ಜನ ಹಿಂದಿಗೆ ಹೋಗ್ತಾರೆ ಸಮಾಜ ವಿಜ್ಞಾನ ಆದ್ರೆ ಎಲ್ರಿಗೂ ಸಿಗ್ತದೆ ಅಂತ ಹೇಳಿಕೊಂಡು ಹೇಳಿದ ಮೇಲೆ ಸಮಾಜ ಒತ್ತಡ ಹಾಕಿ ಪ್ರತಿಭಟನೆಗೆ ಇಳಿದ ಮೇಲೆ ಮಳೆಯನ್ನೂ ಲೆಕ್ಕಿಸದೆ ಈ ಸಮಾಜ ಪ್ರತಿಭಟನೆ ಮಾಡ್ಲಿಕ್ಕೆ ಏನು ಹೊರಟಿತು ಆವಾಗ ಆ ಗುರುಗಳ ಪಾಠವನ್ನು ತರ್ತಾರೆ ಆವಾಗ ಕೂಡ ಸಮಾಜ ಸ್ವರ ಎತ್ತಿಕೊಂಡು ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಗುರುಗಳಿಗೆ ಅಪಮಾನ ಆಗಿದೆ ಗುರುಗಳ ಅಪಮಾನ ಮಾಡೋ ನಿಲ್ಲಿಸಿ ಅಂತ ಹೇಳಿದಾಗ ಅದನ್ನು ಪ್ರಾರಂಭದಲ್ಲಿ ನಿಲ್ಲಿಸೋ ಕೆಲಸವನ್ನು ಮಾಡಲಿಲ್ಲ ಯಾರೂ ಅದರ ಬಗ್ಗೆ ಹೌದು ಇದು ಸಮಾಜಕ್ಕೆ ಗುರುಗಳಿಗೆ ಮಾಡಿದ ಅಪಮಾನ ಅನ್ಯಾಯ ಅಂತ ಹೇಳಲಿಲ್ಲ ಬದಲಾಗಿ ಮತ್ತೆ ಸಮರ್ಥನೆ ಮಾಡಲಿಕ್ಕೆ ಹೊರಟರು ಆದರೆ ಸಮಾಜ ಒತ್ತಡಕ್ಕೆ ಬಳಿದು ಪಾಠವನ್ನು ವಾಪಸ್ ಸೇರಿಸಿದ ಮೇಲೆ ನಾಲ್ಕೇ ದಿವಸ ಆಗಬೇಕಿದ್ರೆ ಮಂಗಳೂರಿಗೆ ಯಾವ ರೋಹಿತ್ ಚಕ್ರತೀರ್ಥ ಅನ್ನುವಂಥವ್ನ ಆ ಪಾಠವನ್ನು ತೆಗೆಯುವಂಥ ಪಠ್ಯ ಪರಿಷ್ಕರಣೆ ಆ ಸಮಿತಿಯಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದ ತೆಗೆಯುವಂತ ಕೆಲಸವನ್ನು ಮಾಡಿದ್ದ ಅವನಿಗೆ ಮಂಗಳೂರಲ್ಲಿ ಅವನನ್ನು ಕರ್ಕೊಂಡು ಬಂದು ಸನ್ಮಾನ ಮಾಡುವಂತ ಪ್ರಯತ್ನವನ್ನು ಮಾಡಿದರು ಅವತ್ತು ಸಮಾಜ ಮತ್ತೆ ಪ್ರತ್ಯೇಕ ಮಾಡಿ ನಾಳೆ ಬಂದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಾಗ ಕೊನೆಯ ಕ್ಷಣದಲ್ಲಿ ಆ ಕಾರ್ಯಕ್ರಮ ರದ್ದಾಗ್ತದೆ ಉಡುಪಿಯಲ್ಲಿ ಕೋಟ ಶ್ರೀನಿವಾಸ ಪೂಜಾರ ನೇತೃತ್ವದಲ್ಲಿ ಕರ್ಕೊಂಡು ಬರ್ತಾರೆ ಸುನಿಲ್ ಕುಮಾರ್ ನಿದ್ರು ಬೇರೆ ಕಡೆ ಕರ್ಕೊಂಡು ಬರ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ ಸಮಾಜ ಅಲ್ಲಿಯೂ ಪ್ರತಿಭಟನೆ ಮಾಡ್ತದೆ ಸಮಾಜದ ಎಲ್ಲ ವಿರೋಧದ ಮಧ್ಯದಲ್ಲಿ ಆ ರೋಹಿತ್ ಚಕ್ರತೀರ್ಥನನ್ನು ವೇಣೂರು ದೇವಸ್ಥಾನದ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶದಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷನಾಗಿದ್ದಂತಹ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜನ ನೇತೃತ್ವದಲ್ಲಿ ಅಲ್ಲಿ ಕರ್ಕೊಂಡು ಬರ್ತಾರೆ ವೇಣುರು ಅದಕ್ಕೆ ವಿರೋಧ ಮಾಡಿದ್ರು ಕರ್ಕೊಂಡು ಬರಬಾರದು ಅಂತ ಹೇಳಿದ್ರು ಕಾರ್ಯಕ್ರಮದ ತೆಗೆಸಿದ್ರು ಬಂದು ಭಕ್ತನ ಹಾಗೆ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗ್ತಾನೆ ಅಂತ ಹೇಳಿದವರು ಅವನ ಕರದಲ್ಲಿ ಮೆರವಣಿಗೆ ಮಾಡ್ತಾರೆ ಸನ್ಮಾನ ಮಾಡ್ತಾರೆ ಸಮಾಜ ಏನು ಮಾಡಿದ್ರು ಅನ್ನೋ ರೀತಿಯಲ್ಲಿ ಅವಂದೇ ಆದಂತಹ ಒಂದು ರಾಷ್ಟ್ರೀಯವಾದಿ ಹೆಸರಲ್ಲಿ ಬಿಲ್ಲವ ಸಮಾಜ ಸಂಘಟನೆಯನ್ನು ಅವರಿಗೆ ಬೇಕಾದ ಒಂದಷ್ಟನ್ನು ಇಟ್ಟುಕೊಂಡು ಮಾಡಿದ್ದ ಆ ಸಮಾಜ ಅದರ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸಮಾಜಕ್ಕೊಂದು ಸವಾಲನ್ನು ಅವತ್ತಿನ ದಿವಸ ಹಾಕ್ತಾರೆ ರೋಹಿಚಕ್ರತೆ ಕರ್ಕೊಂಡು ಬಂದ್ವಿ ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಆಯಿತ ಭಾವನೆ ಬರುವ ರೀತಿಯಲ್ಲಿ ಅಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಹರಿಬಿಡ್ತಾರೆ ಅವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನ ಮಾಡಿದ್ದು ಮಾತ್ರ ಅಲ್ಲ ಅಪಮಾನ ಮಾಡಿದ ವ್ಯಕ್ತಿಯನ್ನು ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಇವತ್ತು ಸಮಾಜ ಇಲ್ಲಿ ಸಮಾಜಕ್ಕೆ ಭಾರತೀಯ ಜನತಾ ಪಕ್ಷದ ಅನ್ಯಾಯ ಆಗಿದೆ ಅನ್ನುವಂತಹ ರೀತಿಯಲ್ಲಿ ಸಮಾಜ ಹೋರಾಟಕ್ಕಿಳಿದಾಗ ಇಲ್ಲಿ ಅವಕಾಶಗಳು ನಿರಾಕರಣೆ ಆಗ್ತಾ ಇದೆ ಕಳೆದ ಮೂವತ್ ಮೂರು ವರ್ಷಗಳಲ್ಲಿ ನಮ್ಮ ಸಮಾಜಕ್ಕೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸಮಾಜ ಭಾರತೀಯ ಜನತಾ ಪಾರ್ಟಿ ಜೋಡಿಸಿಕೊಂಡಿದ್ರು ಕೂಡ ಯಾವುದೇ ರೀತಿ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನೋ ಕೂಗು ದೊಡ್ಡ ಪ್ರಮಾಣದಲ್ಲಿ ಸಮಾಜದ ಕಡೆಯಿಂದ ಬಂದಾಗ ಇನ್ನೊಂದು ಕಡೆಯಿಂದ ಇನ್ನೊಂದು ಪಕ್ಷದಲ್ಲಿ ಬ್ರಹ್ಮಶ್ರೀ ನಾರಾಯಣಗುರುಗಳು ಸ್ಥಾಪನೆ ಮಾಡಿದಂತಹ ಕ್ಷೇತ್ರದಲ್ಲಿಯೇ ಜವಾಬ್ದಾರಿ ನಿರ್ವಹಿಸುವಂತಹ ವ್ಯಕ್ತಿ ಇನ್ನೊಂದು ಪಕ್ಷದಿಂದ ಸ್ಪರ್ಧಿಯಾಗಿ ಮತ್ತೆ ಎಲ್ಲ ಹೋರಾಟ ಪುಸ್ತಕದ ಹೋರಾಟ ಇರಬಹುದು ಸ್ತಬ್ಧ ಚಿತ್ರ ಹೋರಾಟ ಇರ್ಬೋದು ಇದರಲ್ಲಿ ಭಾಗಿಯಾಗಿದ್ದಂತಹ ವ್ಯಕ್ತಿ ಚುನಾವಣಾ ಕಣಕ್ಕೆ ಇಳಿದ ಪರಿಣಾಮ ಸಮಾಜ ಎಲ್ಲಿ ತಮ್ಮನ್ನು ಕೈ ಬಿಟ್ಟು ಹೋಗ್ತದೆ ಅನ್ನುವಂತಹ ಯೋಚನೆ ಬಂದಾಗ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೆನಪಾಗ್ತದೆ ಅವರ ಸ್ತಬ್ಧ ಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮುಖಾಂತರ ಕಾರ್ಯಕ್ರಮ ಮಾಡ್ಲಿಕ್ಕೆ ಹೊರಟಿದ್ದಾರೆ ಪೋಸ್ಟರ್ ಅಲ್ಲಿ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಫೋಟೋವನ್ನು ಉಪಯೋಗ ಮಾಡುವ ಮುಖಾಂತರ ಮತ್ತೆ ಸಮಾಜಕ್ಕೆ ಮಂಕು ಬೂದಿ ಹರಿಸಲಿಕ್ಕೂ ಹೊರಟಿದ್ದಾರೆ ಮತ್ತೆ ಸಮಾಜ ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಸಮಾಜದ ಮುಂಗೈಗೆ ಬೆನ್ನ ರಕ್ಷಿಸುವಂತ ಕೆಲಸವನ್ನು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇದನ್ನು ಪ್ರಪ್ರಥಮವಾಗಿ ನಾನು ಉಗ್ರವಾಗಿ ಖಂಡಿಸಲಿಕ್ಕೆ ಬಯಸ್ತೇನೆ ನಾನು ಇನ್ನೊಂದು ಇವತ್ತು ಬಂದಿರುವಂತದ್ದು ಕೋಟಿ ಚೆನ್ನಯ್ಯರ ಫೋಟೋವನ್ನು ಇವತ್ತಿಂದ ಉಪಯೋಗ ಮಾಡ್ತಾ ಇದ್ದಾರೆ ಕೋಟಿ ಚೆನ್ನಯ್ಯರ ಹುಂಡರು ಅವರು ಪೋಖ್ರಿಗಳಾಗಿದ್ರು ಅವರ ಕಿರುಕುಳ ಎಷ್ಟಿತ್ತು ಯಾರಿಗೂ ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ ಅದೇ ಕಾರಣಕ್ಕೋಸ್ಕರ ಅವರು ಹತ್ಯೆ ಮಾಡಿದ್ರು ಹತ್ಯೆ ಮಾಡಲೇಬೇಕಾಯಿತು ಅವತ್ತು ತಿಳಿಕೊಂಡು ಹೇಳಿದಂತ ವ್ಯಕ್ತಿ ಮುಸಲ್ಮಾನ್ರ ಆದ್ರೂ ಆಗಬಹುದು ಬಿಲ್ಲವರು ಅಲ್ಲ ಅಂತ ಹೇಳಿದಂತಹ ವ್ಯಕ್ತಿ ಇವತ್ತಿಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿದ್ದಾರೆ ಇವತ್ತಿನ ತನಕ ಆ ವ್ಯಕ್ತಿಯ ಉಚ್ಚಾಟನೆ ಆಗಿಲ್ಲ ಪಕ್ಷದಿಂದ ಜವಾಬ್ದಾರಿ ಕೊಡದೇ ಇರಬಹುದು ಆದರೆ ಇವತ್ತಿನ ತನಕ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಿಲ್ಲ ಇದೇ ವ್ಯಕ್ತಿಗಳು ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಇರುವಂತಹ ವ್ಯಕ್ತಿಗಳು ಶಾಸಕರಂಥವರು ಕೂಡ ಅವರನ್ನು ಅವರ ವಾಹನದಲ್ಲಿ ಕೂರಿಸಿಕೊಂಡು ಆ ಹೇಳಿಕೆಯನ್ನು ಕೊಟ್ಟು ಹದಿನೈದು ದಿವಸ ಆಗಬೇಕಿದ್ರೆ ವಾಹನದಲ್ಲಿ ಕೂರಿಸಿಕೊಂಡು ತಿರುಗಾಟ ಮಾಡಿದವರು ಇವರು ಇವತ್ತಿಗೂ ಪಕ್ಷದಲ್ಲಿದ್ದಾರೆ ಆ ವ್ಯಕ್ತಿ ಉಚ್ಚಾಟನೆ ಇನ್ನೂ ಆಗಿಲ್ಲ ಇವತ್ತು ನಾನು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ ನಾನು ಎಲ್ಲ ಮುಖಂಡ ಹತ್ರ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡ ಹತ್ರ ಇದರದ ಒಬ್ಬರದು ಭಾವನೆಯು ಅಥವಾ ಅವರು ಇನ್ನೂ ಪಕ್ಷದಲ್ಲಿ ಇಟ್ಟುಕೊಂಡಿದ್ದೀರಿ ಅಂತ ಹೇಳಿ ಆದ್ರೆ ಇನ್ನೂ ಉಚ್ಚಾಟನೆ ಮಾಡಿಲ್ಲ ಅಂತ ಆದರೆ ಆ ಮಾತುಗಳಿಗೆ ಕೋಟಿ ಚೆನ್ನೈರ ಬಗ್ಗೆ ಇರಬಹುದು ಬಿಲ್ಲವ ಸಮಾಜದ ಬಗ್ಗೆ ಇರಬಹುದು ಯಾವ ಅವಹೇಳನಕಾರಿ ಮಾತುಗಳನ್ನು ಅವರು ಹೇಳಿದ್ದಾರೆ ಆ ಮಾತಿಗೆ ಎಲ್ಲ ನಾಯಕರ ಬೆಂಬಲ ಇದೆ ಅಂತ ಹೇಳಿಕೊಂಡು ನಾನು ನೇರವಾಗಿ ಆಪಾದನೆ ಮಾಡಬೇಕಾಗ್ತದೆ ನೇರವಾಗಿ ಆಪಾದನೆ ಮಾಡಬೇಕಾಗ್ತದೆ ಅಕಸ್ಮಾತ್ ನಿಮ್ಮ ಬೆಂಬಲ ಇಲ್ಲ ಅಂತ ಆದರೆ ಯಾವತ್ತೋ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಬೇಕಾಗಿತ್ತು ಹಿಂದೂ ಸಂಘಟನೆ ಹುಟ್ಟಿಕೊಂಡಿರುದೇ ಹಿಂದೂ ಸಂಘಟನೆಗಳು ಕೂಡ ಕೇಳಲಿಕ್ಕೆ ಬಯಸ್ತೇನೆ ನಾನು ದೇಶಕ್ಕೆ ಧರ್ಮಕ್ಕೆ ನಂಬಿಕೆಯ ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಶ್ರದ್ಧಾ ಬಿಂದುಗಳಿಗೆ ಮಹಾಪುರುಷರಿಗೆ ದೈವ ದೇವರಿಗಳಿಗೆ ನಿಂದನೆ ಆದಾಗ ಅಪಮಾನ ಆದಾಗ ಅದರ ವಿರುದ್ಧ ಪ್ರತಿಭಟನೆ ಮಾಡುವಂಥದ್ದು ಸ್ವರವನ್ನು ಎತ್ತುವಂಥದ್ದು ಇದು ಜವಾಬ್ದಾರಿಯಾಗಿತ್ತು ಒಂದು ಸಮಾಜಕ್ಕೆ ಸಮಾಜವನ್ನು ಅಪಮಾನ ಮಾಡಿದ್ದಾರೆ ಆ ವ್ಯಕ್ತಿ ಆರಾಧ್ಯ ದೇವರು ಕೇವಲ ಬಿಲ್ಲವರದಲ್ಲ ಸಮಸ್ತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಸಮಾಜದವರು ಅವರನ್ನು ಗೌರವಿಸ್ತಾರೆ ಪೂಜಿಸ್ತಾರೆ ಗರಡಿಗಳಲ್ಲಿ ಆರಾಧನೆ ಮಾಡ್ತಾರೆ ಅಂತಹ ಕೋಟಿ ಚೆನ್ನರ ಬಗ್ಗೆ ಇಷ್ಟು ಅವಹೇಳನಕಾರಿ ಮಾತುಗಳನ್ನಾಡಿದ್ರೂ ಕೂಡ ಇವತ್ತಿನ ತನಕ ಸಹಿಸಿಕೊಂಡು ಅದರ ವಿರುದ್ಧ ಒಂದೇ ಒಂದು ಸುನವನ್ನು ಎತ್ತಿಲ್ಲ ಅಂತ ಆದರೆ ಅಂತ ವ್ಯಕ್ತಿಗಳು ಮತ್ತೆ ಜೊತೆಯಲ್ಲಿ ಇಟ್ಕೊಳ್ತೀರಿ ಅಂತ ಹೇಳಿ ಆದರೆ ಯಾವ ನೈತಿಕ ಹಕ್ಕಿನಿಂದ ನೀವು ಬ್ರಹ್ಮಶ್ರೀ ನಾರಾಯಣ ಗುರುಗಳಿದ್ದಾಗಲಿ ಅಥವಾ ಕೋಟಿ ಚೆನ್ನಾರಿದ್ದಾಗಲಿ ಫೋಟೋಗಳನ್ನು ನಿಮ್ಮ ರಾಜಕೀಯ ಲಾಭಕ್ಕೆ ಈ ಸಮಾಜವನ್ನು ದಾರಿ ತಪ್ಪಿಸಲಿಕ್ಕೆ ನೀವು ಉಪಯೋಗ ಮಾಡ್ತಾ ಇದ್ದೀರಿ ಯಾವ ನೈತಿಕತೆ ಇದೆ ನಿಮ್ಗೆ ಅವರ ಫೋಟೋಗಳನ್ನು ಉಪಯೋಗ ಮಾಡಿಕೊಳ್ಳಲಿಕ್ಕೆ ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನರ್ ಹೆಸರಿಡ್ತೇವೆ ಅಂತ ಹೇಳಿಕೊಂಡು ಹೇಳ್ತಾರೆ ರಾಜ್ಯದಲ್ಲೋ ಇತ್ತು ಕೇಂದ್ರದಲ್ಲೇ ಇತ್ತು ಅದರ ಪ್ರೊಸೆಸ್ ಬಾಕಿ ಇದ್ದು ರಾಜ್ಯದ ಕ್ಯಾಬಿನೆಟ್ನಲ್ಲಿ ಅದು ನಿರ್ಣಯ ಮಾಡಿಕೊಂಡು ಮೇಲ್ಗಡೆ ಕಳಿಸಬೇಕಾದದ್ದು ಎರಡೂ ಸರ್ಕಾರ ಎರಡೂ ಕಡೆ ಸರ್ಕಾರಗಳಿದ್ದಾಗ ಕ್ಯಾಬಿನೆಟ್ನಲ್ಲಿ ಅದರ ಬಗ್ಗೆ ನಿರ್ಣಯ ಮಾಡಲಿಕ್ಕೆ ತಾವು ಹೋಗಲಿಲ್ಲ ಚಿತ್ತರಂಜನ್ ಗರುಡಿಯವರನ್ನು ಅವರನ್ನು ಬೇರೆ ಇನ್ನೊಂದು ಅಷ್ಟು ಸಮಾಜದ ಹಿರಿಯರನ್ನು ಕರೆಸಿಕೊಂಡು ಕೂತ್ಕೊಳಿಸಿ ದಯವಿಟ್ಟು ಹೋರಾಟ ಮಾಡಬೇಡಿ ಒಂದು ವರ್ಷದೊಳಗೆ ಅದು ಮಾಡ್ತೇವೆ ಅಂತ ಹೇಳುವ ಮಾತನ್ನು ಅವತ್ತಿನ ಸಂಸದರು ಹೇಳಿದರು ಅವತ್ತು ಅದನ್ನು ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡಿದ್ರು ಅದಕ್ಕೆ ಆಗ್ರಹ ಮಾಡಿಕೊಂಡು ವಾಹನ ಜಾತದ ಮುಖಾಂತರ ಹೋರಾಟವನ್ನು ಮಾಡಲಿಕ್ಕೆ ಹೊರಟ್ರೆ ಹೋರಾಟಕ್ಕೆ ಅನುಮತಿ ನಿರಾಕರಣೆ ಮಾಡಿ ಸಭೆಗೆ ಮಾತ್ರ ಅನುಮತಿ ಅಂತ ಹೇಳಿಕೊಂಡು ರ್ಯಾಲಿಗೆ ಬಂದಿದ್ದವರ ಮೇಲೆ ಲಾಠಿ ಚಾರ್ಜ್ ಅನ್ನು ಕೂಡ ಅವತ್ತಿನ ಸರ್ಕಾರ ಇದು ಮಾಡಿಸಿದ್ರು ಅವತ್ತಿನ ಸರ್ಕಾರ ಮಾಡಿಸಿದ್ರು ಯಾವುದು ಮರ್ತ ಹೋಗಲಿಲ್ಲ ನಮಗೆ ಯಾವುದು ಮರ್ತಿಲ್ಲ ನಾವು ಅಂತ ಹಿರಿಯರಿಗೂ ಕೂಡ ಸುಳ್ಳು ಹೇಳಿ ಅವರಿಗೆ ಮೋಸ ಮಾಡಿ ಅವರನ್ನು ಹೋರಾಟದಿಂದ ವಿಮರಾಗುವ ರೀತಿಯಲ್ಲಿ ಮಾಡಿಬಿಟ್ಟು ಉಳಿದ ಸಮಾಜದವರ ಮುಂದೆ ಕೂಡ ಅವರನ್ನು ಅವರ ಮರ್ಯಾದೆಯನ್ನು ಕಳೆಯುವಂಥ ಕೆಲಸವನ್ನು ಮಾಡಿ ಅದರ ಬೇಕಾದಂತಹ ಯಾವುದೇ ಕೆಲಸವನ್ನು ಮಾಡದೆ ಮುಂದಿನ ಯಾವುದೇ ಪ್ರಯತ್ನ ಮಾಡದೆ ಯಾವುದೇ ಕ್ಯಾಬಿನೆಟ್ನಲ್ಲಿ ಅವರ ಹೆಸರನ್ನು ತರದೆ ಇವತ್ತು ಸ್ಪರ್ಧೆಗೆ ನಿಂತಹ ವ್ಯಕ್ತಿ ಅದಕ್ಕೆ ಹೆಸರನ್ನು ಕೋಟಿ ಚೆನ್ನಾಗಿ ಹೆಸರು ನೀಡುವಂತ ಕೆಲಸವನ್ನು ಮಾಡಿಸ್ತೇನೆ ಅಂತ ಹೇಳ್ತಾರೆ ಸ್ವಾಮಿ ಆಗಬೇಕಾದ್ದು ರಾಜ್ಯ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ನಿರ್ಣಯ ಆಗಿ ಹೋಗಬೇಕಾದ್ದು ತಮ್ಮ ಕೈಯಲ್ಲಿ ಇಲ್ಲ ರಾಜ್ಯದ ಕ್ಯಾಬಿನೆಟ್ ನಿರ್ಣಯ ಮಾಡಿ ಕಳಿಸಿದ್ರೆ ಮಾತ್ರ ಕೇಂದ್ರದಲ್ಲಿ ಮಾತಾಡಲಿಕ್ಕೆ ಅಕಸ್ಮಾತ್ ತಾವು ಸಂಸದರಾಗಿ ಆಯ್ಕೆ ಆದ್ರೆ ತಮ್ಗೆ ಅಧಿಕಾರ ಇರೋದು ಬಿಟ್ಟರೆ ರಾಜ್ಯದ ಕ್ಯಾಬಿನೆಟ್ ನಲ್ಲಿ ಯಾಕಂತ ಹೇಳಿದ್ರೆ ಇವತ್ತು ರಾಜ್ಯ ಸರ್ಕಾರ ನಿಮ್ದಿಲ್ಲ ನಿಮ್ದಿರುವಾಗ ಅವಕಾಶ ಇದ್ದಾಗ ಮಾಡದಿದ್ದವರು ನೀವು ಇವತ್ತು ಮತ್ತೆ ಸಮಾಜವನ್ನು ದಾರಿ ತಪ್ಪಿಸುವ ಪ್ರಯತ್ನ ಮಾಡ್ತೀರಿ ಅವತ್ತು ಕೋಟಿ ಚೆನ್ನರಿಗೆ ಗೌರವ ಕೊಡ್ಲಿಕ್ಕೆ ಗೊತ್ತಿಲ್ಲದಿದ್ದವರು ಅವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವರ ಹೆಸರು ನೀಡುವಂತ ಅವಕಾಶ ಇದ್ದಾಗ ಅದನ್ನು ಮಾಡದಿದ್ದವರು ಇವತ್ತ ಕೋಟಿ ಹೆಸರನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದೇವೆ ಅವರ ಫೋಟೋವನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದೇವೆ ನಿಮ್ಮೆಲ್ಲ ನಾಟಕಗಳನ್ನು ಸಮಾಜ ನೋಡ್ತಾ ಇದೆ ನಿಮ್ಮ ಎಲ್ಲ ಈ ಕೆಲಸಗಳನ್ನು ಸಮಾಜ ನೋಡ್ತಾ ಇದೆ ನಿಮಗೆ ಬೇಕಾದಾಗ ಗುರುಗಳನ್ನು ಕೋಟಿ ಉಪಯೋಗ ಮಾಡಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತೀರಿ ಇವತ್ತು ಮತ್ತೆ ಸಮಾಜವನ್ನು ದಾರಿ ತಪ್ಪಿಸಲಿಕ್ಕೆ ಗುರುಗಳ ಮೂರ್ತಿಗೆ ಮಾಲಾರ್ಪಣೆ ಮುಖಾಂತರ ನಾಳೆದ ಬಹಳ ದೊಡ್ಡ ಒಂದು ಪ್ರಚಾರಕ್ಕೆ ಉಪಯೋಗ ಮಾಡಿಕೊಂಡು ಬ ನೇರ ಪ್ರಧಾನಮಂತ್ರಿಯವರೇ ಬಂದು ಗುರುಗಳ ಇದಕ್ಕೆ ಮಾಲಾರ್ಪಣೆ ಮಾಡಿದ್ರು ಅದಕ್ಕಿಂತ ದೊಡ್ಡ ಗೌರವ ಸಮಾಜಕ್ಕೆ ಇನ್ನೇನು ಅನ್ನೋ ರೀತಿಯಲ್ಲಿ ದಾರಿ ತಪ್ಪಿಸುವ ಕೆಲಸವನ್ನು ನಾಳೆ ಮಾಡಬೇಡಿ ಸಮಾಜ ಉತ್ತರ ಕೊಡಲೇಬೇಕಾಗ್ತದೆ ಮತ್ತೆ ಕೊಟ್ಟೇ ಕೊಡ್ತದೆ ಇದಕ್ಕೆ ಈ ರೀತಿ ನೀವು ಮಾಡಿದ್ರೆ ಅದಕ್ಕೆ ಇವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದೀನಿ ನಾನು ಅದಕ್ಕೆ ಎಚ್ಚರಿಕೊಳ್ಳಲಿಕ್ಕೆ ಬಂದಿದ್ದೀನಿ ಸಮಾಜಕ್ಕೆ ಮತ್ತೆ ಮುಂಗೈಗೆ ಬೆಲ್ಲ ದಿಸುವಂತಹ ಕೆಲಸವನ್ನು ಮಾಡಬೇಡಿ ಸಮಾಜದ ವಿರುದ್ಧ ವಿರೋಧಿಸ್ತದೆ ಮತ್ತು ಸಮಾಜ ಕೂಡ ಇದರ ಬಗ್ಗೆ ಜಾಗೃತ ಆಗಿದೆ ಅಂತ ಹೇಳಲಿಕ್ಕೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ ಎಲ್ಲ ನಿಮ್ಮ ನಾಟಕಗಳನ್ನು ನೋಡಿ ನೋಡಿ ಸಮಾಜಕ್ಕೆ ಬೇಸರಾಗಿ ಈ ಸರಿ ಸಮಾಜ ನಿಮಗೆ ನೇರವಾಗಿ ಇವತ್ತು ಪ್ರಶ್ನೆಗಳನ್ನು ಕೇಳ್ತಾ ಇರೋದು ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಷನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಲಿದೆ